ಅದೇ ನೀವು ಮತ್ತೆ ಅವಾಗಲೇ ಹೇಳಿದ್ರಿ ಅಂದರೆ ಟೂ ತೌಸಂಡ್ ಏಯ್ಟ್ ಒಂದು ಸೀರಿಯಲ್ ಮಾಡಿದ್ದು, ಅದಾದಮೇಲೆ ಸಾಕಷ್ಟು ಗ್ಯಾಪ್ ನಂತರ ಇದು ಬಂದಿದ್ದು ಅಂತ.
ಹ್ಮ್ ಹ್ಮ್
ಬಟ್ ಅಂದರೆ ಕಂಪ್ಲೀಟ್ಲಿ ಈಗ ನೀವು ಫಸ್ಟಿಂದ ನೋಡೋಕೆ ಹೋದ್ರೂ ಲೈಕ್ ಆರ್ಕೆಸ್ಟ್ರಾ ಸಿಂಗರ್ ಆಗಿದ್ದು ಅಥವಾ ಇನ್ನೊಂದೇನೋ ಯಾವುದೋ ಒಂದು ರಾಜ್ ಮ್ಯೂಸಿಕಲ್ ನೀವು ಆ್ಯಂಕರ್ ಆಗಿದ್ದು, ಅದೆಲ್ಲ ಫುಲ್ ಇಡೀ ಜರ್ನಿ ನೋಡ್ಲಿಕ್ಕೆ ಹೋದರೂ ಕೂಡ again uncertain uncertain life style ಅಲ್ವಾ?
ಹಾಂ hmm hmm ಹ್ಮ್ ಹ್ಮ್
ಸೊ ಇಷ್ಟು ವರ್ಷ ಆದಮೇಲೆ ಈ ಥರದೊಂದು ಸಡನ್ ಒಂದು ಪಾಪ್ಯುಲಾರಿಟಿ ಸಿಗುವಂಥದ್ದು, ಅದು ನಿಮ್ಮದೇ ಹೆಸರಿನ ಪಾತ್ರದ ಮೂಲಕ.
ಹಾಂ ಹಾಂ ಹ್ಮ್ ಹ್ಮ್
ಸೊ ಫುಲ್ ಒಂಥರ ಜರ್ನಿ ಹಿಂದೆ ತಿರುಗಿ ನೋಡುವಾಗ ಏನು ಅನ್ಸುತ್ತೆ ನಿಮಗೆ? ಎಲ್ಲಿಗೆ ಬಂದು ತಲುಪಿದ್ದೀನಿ, ಎಲ್ಲಿಗೆ ತಲುಪಬೇಕು, ಅದ್ರದ್ದೊಂದು ಕ್ಲಾರಿಟಿ ಈಗಲಾದರೂ ಸಿಕ್ಕಿದೆಯಾ ಅಥವಾ ಹೇಗೆ ಅನ್ಸುತ್ತೆ ನಿಮಗೆ ನಿಮ್ಮ ಬಗ್ಗೆ ಇವಾಗ?
ಹ್ಮ್ ಹ್ಮ್
Just as a layman point of view ಇಂದ ಓಕೆ ಅಶೋಕ್ ಬಗ್ಗೆ ಥಿಂಕ್ ಮಾಡಿದಾಗ ಏನು ಅನ್ಸುತ್ತೆ ನಿಮಗೆ?
ನನ್ನ ಪ್ರಕಾರ ಕಲಿಕೆ ಅಷ್ಟೇ ಸರ್. ಜೀವನ ಒಂದು ಕಲಿಕೆ, ಕೆಲಸ ಒಂದು ಕಲಿಕೆ.
ಹ್ಮ್
ಯಾವತ್ತೂ ನಾವು ಜೀವನದಲ್ಲಾಗಿರ್ಬೋದು, ಕೆಲಸದಲ್ಲಾಗಿರ್ಬೋದು, ನಮಗೆಲ್ಲ ಗೊತ್ತು ಅಂತ ನಾವು ಕೂತ್ಕೊಳ್ಳೋಕ್ಕಾಗಲ್ಲ. ಯಾಕೆಂತಂದ್ರೆ ಪ್ರತಿಯೊಂದು ಕ್ಷಣ ನಮ್ಗೆ ಹೊಸದೇನೋ ಹೇಳ್ಕೊಡ್ತಾ ಇರುತ್ತೆ.
ಹ್ಮ್
ಆ್ಯಂಡ್ ನೀವು ಹೇಳ್ದಂಗೆ ಟೂ ತೌಸಂಡ್ ಏಯ್ಟಲ್ಲಿ ನಾನು ಸೀರಿಯಲ್ ಮಾಡಿ ಆಮೇಲೆ ಸಿನಿಮಾಗಳ ಮೇಲೆ ಯಾಕೆ ಕಾನ್ಸಂಟ್ರೇಟ್ ಮಾಡಿದೆ ಅಂತಂದರೆ, ಹೀಗೆ ಲೈಕ್ ನಾವು ಕೊಲೀಗ್ಸ್ ಜೊತೆ ಮಾತಾಡ್ತಿರ್ತೀವಲ್ಲ, ಅವಾಗ ಕೆಲವೊಬ್ರು ಕೊಲೀಗ್ಸ್ ಏನು ಹೇಳ್ತಾರೆ ಅಂತಂದರೆ, ಆ ಟೈಮಲ್ಲಿ ಇಂಡಸ್ಟ್ರಿ ಬೇರೆ ಥರನೇ ಇತ್ತು.
ಹ್ಮ್
ಲೈಕ್ ರೆಗ್ಯುಲರ್ ಆಗಿ ಸಿನಿಮಾಗಳು ಬರೋದು, ಸಿನಿಮಾ ಪ್ರೊಡಕ್ಷನ್ಗಳು ಆಗ್ತಾ ಇರೋದು, ಎಲ್ಲ ಆರ್ಟಿಸ್ಟ್ಗಳಿಗೂ ಕೆಲಸ ಇರೋದು.
ಹೌದು. ಹ್ಮ್
ಸ್ವಲ್ಪ ಕೋವಿಡ್ ಆದಮೇಲೆ ಸ್ವಲ್ಪ ಬದಲಾಗಿದೆ, ಎಲ್ಲ ಆರ್ಟಿಸ್ಟ್ಗಳಿಗೂ ಕೆಲಸ ಇರೋದು.
ಹೌದು
ಆವಾಗ ಸಿನಿಮಾ ಮೇಲೆ ಕಾನ್ಸಂಟ್ರೇಟ್ ಮಾಡು, ಸಿನಿಮಾ ಮಾಡಿದ್ರೆ ಸಿನಿಮಾ ಮಾಡಿ ಏನಾದರೂ ಯಾವುದೋ ಒಂದು ಸಿನಿಮಾದಲ್ಲಿ ಒಂದು ಕ್ಯಾರೆಕ್ಟರ್ ಕಚ್ಕೊಂತು ಅಂತಂದರೆ ನಿನಗೆ ಒಳ್ಳೆ ಲೈಫು, ಒಳ್ಳೆ ಸಂಭಾವನೆ ಅಂತ ಎಲ್ಲ ತಲೆಯಲ್ಲಿ ಕೂರಿಸಿದಾಗ ಏನಾಗುತ್ತೆ, ಏ ಹೌದಪ್ಪ ಸಿನಿಮಾಗೆ ತುಂಬ ಪ್ರಾಮಿನೆನ್ಸ್ ಇದೆ, ಸಿನಿಮಾ ಮಾಡಬೇಕು ಅಂತ ಕಾನ್ಸಂಟ್ರೇಷನ್ ಆ ಕಡೆ ಹೋಗ್ಬಿಡುತ್ತೆ.
ಹೌದು. ಹ್ಮ್ ಹೌದು. ಹೌದು. ಹ್ಮ್
ಸೊ ಸುಮಾರು ಕರೆಗಳು ಬಂದವು ಸೀರಿಯಲ್ ಕಡೆಯಿಂದ.
ಹ್ಮ್ ಹ್ಮ್
ಕರೆಗಳು ಬಂದಾಗ ನಾನು ಅದನ್ನೆಲ್ಲ ರಿಜೆಕ್ಟ್ ಮಾಡ್ತಾ ಹೋದೆ, ಸ್ವಲ್ಪ ಸಿನಿಮಾ ಕಡೆ ಕಾನ್ಸಂಟ್ರೇಟ್ ಮಾಡೋಣ ಅಂತ.
ಹಾಂ
You believe it or not, ನನಗೆ ರಾಘವೇಂದ್ರ ಹುಣಸೂರ್ ಅವ್ರ ಕಡೆಯಿಂದನೂ ಬಂದಿತ್ತು ಕಾಲು.
ಹ್ಮ್ ಹಾಂ
ಒಂದು ಹಳೇ ಜೊತೆ ಜೊತೆಯಲ್ಲಿ, ಅಂದರೆ ಅನಿರುದ್ಧ ಅವ್ರು ಮಾಡ್ತಾರಲ್ಲ ಅದಲ್ಲ, ಅದಕ್ಕಿಂತ ಮುಂಚೆ ಒಂದು ಜೊತೆ ಜೊತೆಯಲ್ಲಿ ಬಂದಿತ್ತು.
ಹಾಂ ಹಾಂ ಅದಲ್ಲ. ಓಕೆ. ಹ್ಮ್ ಹ್ಮ್ ಹ್ಮ್
ಅದರಲ್ಲಿ ಮೇನ್ ಲೀಡ್ಗೆ ನೀನು ಮಾಡು ಅಂತ ನನಗೆ ರಾಘವೇಂದ್ರ ಹುಣಸೂರ್ ಅವ್ರು ಕಾಲ್ ಮಾಡಿದ್ರು.
ಓ ಓಕೆ.
ನಾನು ಇಲ್ಲ ಸರ್, ಇವಾಗ ಸಿನಿಮಾಲ್ ಕಾನ್ಸಂಟ್ರೇಟ್ ಮಾಡ್ತಾ ಇದ್ದೀನಿ, ಇವಾಗ ನಾನು ಸೀರಿಯಲ್ ಮಾಡಲ್ಲ ಅಂತ ಫೋನ್ ಇಟ್ಬಿಟ್ಟಿದ್ದೆ.
ಓ
ಫೋನ್ ಇಟ್ಬಿಟ್ಟು ಕೆಲವು ಕೊಲೀಗ್ಸ್ ಹತ್ರ ನಾನು ಶೇರ್ ಮಾಡ್ಕೊಂಡೆ, ಈ ಥರ ಹುಣಸೂರು ಅವ್ರು ಕಾಲ್ ಮಾಡಿದ್ರು, ಈ ಥರ ಮೇನ್ ಲೀಡ್ಗೆ ಅವ್ರು ಹೇಳ್ತಿದ್ದಾರೆ, ಬಟ್ ನಾನು ಸಿನಿಮಾ ಕಾನ್ಸಂಟ್ರೇಟ್ ಮಾಡ್ತಿದ್ದೀನಿ ಅಂತ ಫೋನ್ ಇಟ್ಬಿಟ್ಟೆ ಅಂತ.
ಹ್ಮ್ ಹ್ಮ್
ಎಲ್ಲ ತಲೆ ಚುಚ್ಕೊಂಡು, ನಿನ್ಗೇನು ತಲೆಗಿಲೆ ಕೆಟ್ಟಿದ್ಯೇನೋ, ಮೇನ್ ಲೀಡ್ಗೆ ಒಂದು ಆಫರ್ ಬಂದಿದೆ, ನೀನು ಅದನ್ನು ಮಾಡೋದು ಬಿಟ್ಬಿಟ್ಟು.
ಹಾಂ ಹೌದು.
ಬಟ್ ನನ್ನ ತಲೆಯಲ್ಲಿ ಬೇರೆದು ಕೂರಿಸ್ಬಿಟ್ಟಿದ್ರು, ಸಿನಿಮಾ ಮಾಡಬೇಕು, ಸಿನಿಮಾಲಿ ಹೆಸರು ಮಾಡಬೇಕು ಅನ್ನೋದು ಕೂರಿಸಿದ್ರು.
ಕರೆಕ್ಟ್. ಹಾಂ
ಇದು ನನ್ನ ತಲೆಗೆ ಬರಲಿಲ್ಲ. ಸೊ ಸೀರಿಯಲ್ ಮಾಡಬಾರ್ದು ಅಂತ ಇರಲಿಲ್ಲ, ಬಟ್ ಆ ಟೈಮಲ್ಲಿ ಮೈಂಡ್ಸೆಟ್ ಹೇಗಿತ್ತು, ಮೈಂಡಲ್ಲಿ ಏನು ಕೂರಿಸಿದ್ರು ಅದ್ರ ಪ್ರಕಾರ.
ಕರೆಕ್ಟ್. ಹ್ಮ್ ಹ್ಮ್
ಆವಾಗ ನಾನು ಡಿಸೈಡ್ ಮಾಡಿಬಿಟ್ಟೆ, ಮೋಸ್ಟ್ಲಿ ರಾಘವೇಂದ್ರ ಹುಣಸೂರು ಅವರು ಇವಾಗ ನಾನು ಎಲ್ಲೂ ಸೀರಿಯಲ್ ಮಾಡೋಕ್ಕಾಗಲ್ಲ, ನಾನು ಸೀರಿಯಲ್ ಇಂಡಸ್ಟ್ರಿಗೆ ನಾನು ಬರೋಕ್ಕೆ ಆಗಲ್ಲ, ನಾನು ಕಂಪ್ಲೀಟ್ ಬ್ಯಾನ್, ನಾನು ಅವ್ರಿಗೆ ಬೇಡ ಅಂದ್ಬಿಟ್ಟಿದ್ದೀನಿ, ಮೋಸ್ಟ್ ಪ್ರಾಬ್ಲಿ ಬ್ಯಾನ್ ಅಂತ ನಾನು ಸುಮ್ಮನೆ ಆಗ್ಬಿಟ್ಟಿದ್ದೆ.
ಹ್ಮ್ ಓಕೆ. ಹಾಂ. ಓ
ಆಮೇಲೆ ನಾನು ಯಾವಾಗ ಕೋವಿಡ್ ಆದಮೇಲೆ ಲುಕ್ ಟೆಸ್ಟ್ ಕೊಟ್ಟು ಮರಳಿ ಮನಸ್ಸಾಗಿದೆ ಅದು ಶೂಟ್ ಮಾಡಿಬಿಟ್ಟು ಅದು ಪ್ರಸಾರ ಆಯಿತು.
ಹ್ಮ್ ಓಕೆ.
ನನಗೊಂದು ಫೋಟೋ ಕಳಿಸಿದ್ರು, ಏನಪ್ಪ ಸೀರಿಯಲ್ ಮಾಡ್ತಿದ್ಯಾ ಅಂತ. ಯಾರು?
ಓಹೋ ಅವರೇ.
ರಾಘವೇಂದ್ರ ಹುಣಸೂರು ಅವರೇ, ಸೀರಿಯಲ್ ಮಾಡ್ತಿದ್ಯಾ ನೀನು?
ಹಾಂ ಹ್ಮ್
ಹೌದು ಸರ್ ಮಾಡ್ತಿದ್ದೀನಿ, ಯಾವ್ದಾದ್ರು ಇದ್ರೆ ಹೇಳಿ ಮಾಡ್ತೀನಿ ಸರ್ ಅಂತ.
ಹಾಂ
ಆ್ಯಂಡ್ ಅವರೇ ಆ್ಯಕ್ಚುಲಿ ನನಗೆ ರೆಫರ್ ಮಾಡಿದ್ರು ಸೀತಾರಾಮಕ್ಕೆ.
ಹಾಂ ಹಾಂ.
ಸೊ ಅವ್ರ ಆ ಥರ ಗ್ರಜಸ್ ಏನು ಇಟ್ಕೊಳ್ಳಲ್ಲ, ಅವ್ರು ಖುಷಿ ಆಯಿತು ನಾನು ಮತ್ತೆ ಬಂದೆ.
ಓ ನೈಸ್. ಓಕೆ. ಪರವಾಗಿಲ್ಲ, ಅವ್ರ ತಲೆಯಲ್ಲಿ ಇಟ್ಕೊಂಡಿಲ್ವಲ್ಲ ಅದನ್ನ, ನಾನು ಕೇಳ್ದಾಗ ಬೇಡ ಅಂದ್ಬಿಟ್ಟು.
ಎಸ್ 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 ಹೌದು. ಅವ್ರು ನನ್ನ ಗುರುಗಳು ಆ್ಯಕ್ಚುಲಿ.
ಹಾಂ ಹಾಂ ಹಾಂ
ಸುವರ್ಣ ಬಂತಲ್ಲ ಸ್ಟಾರ್ಟಿಂಗಲ್ಲಿ, ಸುವರ್ಣಲ್ಲಿ ನಾನು ಹೃದಯ ಹೃದಯ ಅಂತ ಒಂದು ಕಾರ್ಯಕ್ರಮ ಮಾಡ್ತಿದ್ದೆ, ವಿ ಜೆ ಆಗಿದ್ನಲ್ಲ, ಆ್ಯಂಕರ್ ಆಗಿದ್ನಲ್ಲ, ಅವರೇ ಗುರುಗಳು.
ಹಾಂ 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 ಹೌದು. ಹಾಂ.
ಅವರೇ ನಮಗೆ ಲೈಕ್ ಸೆಲೆಕ್ಟ್ ಮಾಡಿ ಆ್ಯಸ್ ಅ ವಿ ಜೆ ನನ್ನನ್ನು ಸೆಲೆಕ್ಟ್ ಮಾಡಿ ಒಂದು ಮೂರು ತಿಂಗಳು ಟ್ರೈನಿಂಗ್ ಕೊಟ್ಟು, ಸೊ ನನಗೆ ಆ ಟೈಮಿಂದಾನೇ ಪರಿಚಯ.
ಹ್ಞೂ ಹ್ಞೂ
Two thousand yeah two thousand six two thousand seven ಆ ಟೈಮಿಂದಾನೇ ಪರಿಚಯ
ಹ್ಞೂ. Correct. ಅದೇ ನೀವು ಆಗ ಸೀರಿಯಲ್ ಬೇಡ ಅಂದ್ಕೊಂಡ ಟೈಮಲ್ಲಿ ಸಿನಿಮಾಗಳು ಸ್ವಲ್ಪ ಹವಾ ನಡೀತಾ ಇತ್ತು. ಬಟ್ ಅದೇ
ನಡೀತಾ ಇತ್ತು, ಮಾಡ್ತಿದ್ದೆ. ಬಟ್ ಬರೀ ಸಿನಿಮಾಗಳು ಮಾತ್ರ ಮಾಡ್ತಿರ್ಲಿಲ್ಲ, ರಾಜ್ ಮ್ಯೂಸಿಕಲ್ಲೂ ಕೂಡ ನಾನು ಆ್ಯಸ್ ಎನ್ ಎಂಪ್ಲಾಯಿ ಆಗಿ ಸೇರ್ಕೊಂಡಿದ್ದೆ.
ಹೌದು, ಕರೆಕ್ಟ್. ಹೌದು,
ಅಲ್ಲೂ ನಾನು ವಿಜಯಿಂಗ್ ಮಾಡಿಕೊಂಡು, ನಾನು ಹೇಳ್ದಂಗೆ ನಮ್ಮ ಸಿ ಇ ಒ ಬಂದು ಸೆಂದಿಲ್ ಕುಮಾರ್ ಅಂತ, ಅವ್ರು ಬಹಳ ಸಪೋರ್ಟಿವ್ ಆಗಿದ್ರು.
ಕರೆಕ್ಟ್. ಹ್ಞೂ. ಹಾಂ,
ಈ ಥರ ಯಾವ್ದಾದ್ರು ಒಂದು ಸಿನಿಮಾ ಶೂಟಿಂಗ್ ಒಂದು ಹತ್ತು ದಿನ ಹೋಗ್ತೀನಿ ಅಂತಂದರೆ, ಓಕೆ ನಿಂದೇನಿದೆ ಪೋರ್ಷನು ನಿನ್ನ ರೆಕಾರ್ಡ್ ಮಾಡಿಟ್ಕೊ, ಆಮೇಲೆ ಹೋಗು ಅಂತ ಆ ರೀತಿ ಎಲ್ಲ ಸಪೋರ್ಟ್ ಮಾಡ್ತಿದ್ರು. ಅವ್ರು ಬಿಟ್ಟು ಹೋದ್ಮೇಲೆ ಸ್ವಲ್ಪ ನನಗಲ್ಲಿ ಕಷ್ಟ ಆಗೋಯ್ತೆ ಹೊರತು ಅವ್ರು ಇದ್ದಾಗ ನನಗೇನು ಪ್ರಾಬ್ಲಮ್ ಇರಲಿಲ್ಲ.
ಪರವಾಗಿಲ್ಲ. ಓಕೆ. ಹಾಂ,
ಸೊ ಸಿನಿಮಾ ಮತ್ತು ನಾನು ಇದೆರಡನ್ನೂ ನಾನು ಮ್ಯಾನೇಜ್ ಮಾಡ್ಕೊಂಡು ಹೋಗ್ತಿದ್ದೆ. ಅವ್ರು ಬಿಟ್ಟು ಹೋದ್ಮೇಲೆ ನಂಗೆ ಸ್ವಲ್ಪ ಕಷ್ಟ ಆಗೋಯ್ತು, ನನ್ನ ಕೈಲಿ ಎರಡೂ ಮ್ಯಾನೇಜ್ ಮಾಡೋಕ್ಕಾಗಲಿಲ್ಲ.
ಕರೆಕ್ಟ್.
ಯಾಕೆಂತಂದ್ರೆ ಇಲ್ಲಿ ಮ್ಯಾನೇಜ್ಮೆಂಟ್ ಚೇಂಜ್ ಆಗಿತ್ತು.
ಹೌದು.
ಸೊ ರಜಾ ಗಿಜಾ ಎಲ್ಲ ಕೊಡ್ತಿರ್ಲಿಲ್ಲ, ಐದರ್ ಇದು ಮಾಡು ಐದರ್ ಅದು ಮಾಡು ಅನ್ನೋ ಥರ ಇತ್ತು.
ಹಾಂ ಹಾಂ
ಆಮೇಲೆ ನನಗೇನಂತಂದರೆ ಬೀಯಿಂಗ್ ಎನ್ ಆರ್ಟಿಸ್ಟು ಕ್ರಿಯೇಟಿವ್ ಆಗಿ ನನ್ನ ಮೈಂಡ್ ಬ್ಲಾಕ್ ಆಗಿಬಿಟ್ರೆ ನನ್ನ ಕೈಲಿ ಕೆಲಸ ಮಾಡೋಕ್ಕಾಗಲ್ಲ.
ಹ್ಞೂ. ಹೌದು ಹೌದು, ಕರೆಕ್ಟ್.
ಸೊ ಅಲ್ಲೊಂಥರ ಕ್ರಿಯೇಟಿವ್ ಬ್ಲಾಕೇಜ್ ಥರ ಆಗೋಯ್ತು. ಹಾಗಾಗಿ ನಾನು ಆ ಕೆಲಸ ಬಿಟ್ಟೆ. ಆ ಕೆಲಸ ಬಿಟ್ಟಾದ್ಮೇಲೆ ಬರೀ ಸಿನಿಮಾದಲ್ಲೇ ನಾನು ಸರ್ವೈವ್ ಆದೆ ಒಂದೂವರೆ ವರ್ಷ, ನನಗೇನು ಪ್ರಾಬ್ಲಮ್ ಆಗಲಿಲ್ಲ.
ಹ್ಞೂ ಹ್ಞೂ. ಕರೆಕ್ಟ್
ಒಂದೂವರೆ ವರ್ಷ ನಾನು ಸರ್ವೈವ್ ಆಗಿದ್ದೀನಿ ಸಿನಿಮಾದಲ್ಲಿ. ಆಮೇಲೆ ಕೋವಿಡ್ ಬಂದು ಎಲ್ಲ ಚೇಂಜ್ ಆಯ್ತು.
ಕರೆಕ್ಟ್. ಅದೇ ಆಗ ಸಿನಿಮಾಗೆ ಪ್ರಾಶಸ್ತ್ಯ ಕೊಟ್ಟಿದ್ರಿ. ಈಗ ಆಕ್ಚುಲಿ ಸಿಚುಯೇಷನ್, ಈಗ ಕರೆಂಟ್ ಸಿಚುಯೇಷನ್ ಗೊತ್ತಿರುತ್ತೆ ನಿಮಗೆ. ಈಗ ಸೀರಿಯಲ್ ಅಲ್ಲಿ ಇರೋರೇ ಪರವಾಗಿಲ್ಲಪ್ಪ, ಈ ಸೇಫ್ ಝೋನ್ ಅಲ್ಲಿ ಇದ್ದಾರೆ ಅನ್ನೋ ತರ ಸಿಚುಯೇಷನ್ ಈಗ.
ಹ್ಮ್ ಎಷ್ಟು ಒಳ್ಳೊಳ್ಳೆ ಆರ್ಟಿಸ್ಟ್ಗಳಿದ್ದಾರೆ ಸೀರಿಯಲ್, ಎಷ್ಟು ಒಳ್ಳೊಳ್ಳೆ ಆರ್ಟಿಸ್ಟ್ಗಳಿದ್ದಾರೆ.
ಹೌದು ಹೌದು.
I am amazed.
ಹ್ಮ್.
ನಾನೊಂಥರ ನ್ಯೂ ಕಮರ್ ಥರ ಆಗ್ಬಿಟ್ಟಿದ್ದೀನಿ ನಿಜವಾಗ್ಲೂ ನಿಮ್ಗೆ ಹೇಳ್ಬೇಕು ಅಂತಂದ್ರೆ.
ಹೌದು ಹೌದು
ಆರ್ಟಿಸ್ಟ್ಗಳನ್ನ ನೋಡಿ, ಸೀರಿಯಲ್ ಅಲ್ಲಿ ಆಕ್ಟ್ ಮಾಡ್ತಾ ಇರತಕ್ಕಂಥ ಆರ್ಟಿಸ್ಟ್ಗಳನ್ನ ನೋಡಿ ನನಗೆ ಒಂಥರ ನ್ಯೂ ಕಮರ್ ಥರ ಫೀಲ್ ಆಗ್ತಿದೆ.
ಹೌದು ಹೌದು.
ಅಯ್ಯೋ ನಾನು ಇನ್ನೂ ಕಲಿಯೋದು ಬಹಳಷ್ಟಿದೆ ಅಂತ ನನಗೆ ಅನಿಸ್ತಾ ಇದೆ. ಅಷ್ಟು ಒಳ್ಳೊಳ್ಳೆ ಆರ್ಟಿಸ್ಟ್ ಇದ್ದಾರೆ.
ಕರೆಕ್ಟ್ ಕರೆಕ್ಟ್.